ಮಾರ್ಚ್ 6ನೇ ತಾರೀಕು ಅಂದರೆ ಇವತ್ತು ಏನು ಅರ್ನಿಂಗ್ಸ್ ಆಗಿದೆ, ಸೊ ಅದ್ರದ್ದು ಅಪ್ಡೇಟ್ ಕೊಡೋಣ ಅಂತಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಎಷ್ಟಾಗಿದೆ ಏನು ಅನ್ನೋದನ್ನ ನೋಡಿ. ಸ್ನೇಹಿತರೆ, ಮನೆಗೆ ಜಸ್ಟ್ ಬಂದಿದ್ದೀನಿ. ಟೈಮ್ ಎಷ್ಟಪ್ಪ ಅಂದರೆ 9 ಗಂಟೆ 1 ನಿಮಿಷ. ಇವತ್ತು ಡೇಟ್ ಬಂದು 6ನೇ ತಾರೀಕು ಏಪ್ರಿಲು 2024. ಸೊ ಇವತ್ತು ಎರಡೇ ಅಪ್ಲಿಕೇಶನಲ್ಲಿ ಡ್ಯೂಟಿ ಮಾಡಿದ್ದು. ಯಾವ್ದು ಯಾವ್ದ್ಯಾವ್ದಪ್ಪ ಅಂತಂದರೆ ಒಂದು ನಮ್ಮ ಯಾತ್ರಿ ಮತ್ತು ಒಂದು ಊಬರು. ಬನ್ನಿ, ಫಸ್ಟು ನಮ್ಮ ಯಾತ್ರಿನಲ್ಲಿ ಎಷ್ಟು ಅರ್ನಿಂಗ್ಸ್ ಆಗಿದೆ ಅನ್ನೋದನ್ನ ನೀವು ನೋಡ್ಬೋದು. 425 ರೂಪಾಯಿ ನಮ್ಮ ಯಾತ್ರಿನಲ್ಲಾಗಿದೆ. ಹಾಗೆ ಊಬರಲ್ಲಿ ಬಂದು 1504 ರೂಪಾಯಿ ಆಗಿದೆ. ಒಟ್ಟು 1925 ರೂಪಾಯಿ ಪ್ಲಸ್ 40 ರೂಪಾಯಿ ಒಂದು ರೋಡ್ ಬಾಡಿಗೆ, ಅಂದರೆ ಮೀಟ್ರ್ ಬಾಡಿಗೆ ಹೊಡೆದಿದ್ದು, ಅದು ಸೇರಿ 1965 ರೂಪಾಯಿ ಅಷ್ಟು ಅಮೌಂಟ್ ಆಗಿದೆ ಇವತ್ತೊಂದು. ಮಾಡಿಲ್ಲ, ಓಲಾದಲ್ಲಿ ಯಾವುದೂ ಡ್ಯೂಟಿ ಮಾಡಿಲ್ಲ, ಇಷ್ಟೇ ಆಗಿದ್ದು. ಎಷ್ಟಪ್ಪ ಖರ್ಚಾಯಿತು ಅಂತ ಕೇಳೋದಾದರೆ, ಸೊ ಹೊಸ ಮೊಬೈಲ್ ಒಂದು ತಗೊಂಡೆ, ಸ್ವಲ್ಪ ಇದರಲ್ಲಿ ಆಪ್ಷನ್ಗಳು ಗೊತ್ತಾಗೋದು ಸ್ವಲ್ಪ ಕಷ್ಟ ಆಗ್ತಿದೆ, ಅದು ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಲೆಕ್ಕ ಮಾಡ್ಕೊಳ್ಳೋಣ ಎಷ್ಟಾಯ್ತು ಇವತ್ತಿನ ಒಟ್ಟು ಅರ್ನಿಂಗ್ ಅಂತಂದರೆ 1504 ಪ್ಲಸ್ ನಮ್ಮ ಯಾತ್ರಿನಲ್ಲಿ 425 ಪ್ಲಸ್ ಒಂದು 40 ರೂಪಾಯಿ ರೋಡ್ ಬಾಡಿಗೆ, ಒಟ್ಟು 1969 ರೂಪಾಯಿ ಆಗಿದೆ. ಇದರಲ್ಲಿ 300 ರೂಪಾಯಿ ಗ್ಯಾಸ್ನ ಮೈನಸ್ ಮಾಡ್ತಾಯಿದ್ದೀನಿ. ನನ್ನ ಇವತ್ತು ಅರ್ನಿಂಗ್ ಆಗಿರೋದು ಎಷ್ಟಂತ ನೋಡೋದಾದರೆ 1669 ರೂಪಾಯಿ ಒಟ್ಟು ನನ್ನ ಇವತ್ತು ಅರ್ನಿಂಗ್ಸ್ ಆಗಿರೋದು. ಸ್ನೇಹಿತರೆ, ಏನು ನೋಡಿದ್ರಿ, ಎಲ್ಲ ಖರ್ಚೆಲ್ಲ ಕಳೆದು 1669 ರೂಪಾಯಿ ನನ್ನ ಇವತ್ತಿನ ಅರ್ನಿಂಗ್ಸು. ಇದು ಬಂದು ಬೆಳಗ್ಗೆ 8:30ಗೆ ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು. ಇವಾಗ 9 ಗಂಟೆ ಆಯಿತು. ಅಂದರೆ 8 ಗಂಟೆ ಅಷ್ಟರಲ್ಲಿ ನಾನು ಡ್ಯೂಟಿ ಸ್ಟಾಪ್ ಮಾಡಿದ್ದೆ. ಗಾಡಿಗೆ ಒಂದು ಸ್ವಲ್ಪ ಏರ್ ಚೆಕ್ ಮಾಡಬೇಕಿತ್ತು, ಅದ್ರ ಜೊತೆ ಗ್ಯಾಸ್ ಹಾಕಿಸ್ಬೇಕಿತ್ತು, ಮತ್ತು ಪೆಟ್ರೋಲ್ ಕೂಡ ಫಿಲ್ ಮಾಡಬೇಕಿತ್ತು. ಸರಿನಾ? ರಿಸರ್ವ್ ಅಂತ ಅಂದ್ಬಿಟ್ಟು 1 ಲೀಟ್ರ್ ಅಷ್ಟು ಪೆಟ್ರೋಲ್ ಯಾವಾಗಲೂ ಇರಲೇಬೇಕು. ಸೊ ಅದಕ್ಕೋಸ್ಕರ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಅಲ್ಲಿ ಹೋಯಿತು. ಅದನ್ನೆಲ್ಲ ಮಾಡ್ಕೊಂಬರೋಷ್ಟ್ರಲ್ಲಿ 9 ಗಂಟೆ ಮನೆಗೆ ಬರೋಷ್ಟ್ರಲ್ಲಿ ಆಗಿದೆ. ಈಗ ಫುಲ್ ಡೇ ಮಾಡೋ ಡ್ಯೂಟಿಗಳನ್ನ ಕವರ್ ಮಾಡ್ಕೊಳೋಣ ಅನ್ಕೊತೀನಿ, ಬಟ್ ಏನಂತಂದ್ರೆ ಆಗ್ತಿಲ್ಲ. ಈ ಬಿಸಿಲಾಗೆ ಸಾಕಪ್ಪ ಡ್ಯೂಟಿ ಮಾಡಿದ್ರೆ ಅಂತ ಅನ್ಸ್ಬಿಡುತ್ತೆ, ವಿಡಿಯೋ ಗೀಡಿಯೋ ಏನು ಬೇಡ ಅನ್ಸ್ಬಿಡುತ್ತೆ. ಸೊ ಅಂದರೆ ಅಷ್ಟು ಬಿಸಿಲು ಹೊಡಿತಾ ಇದೆ ಧಗೆ, ಅದ್ರ ಜೊತೆಗೆ ಇದು ಬಿಸಿ ಗಾಳಿ ಕೂಡ ಬೀಸುತ್ತೆ ಆಯಿತಾ. ಸೊ ಅದನ್ನು ಇದನ್ನು ನೋಡ್ಬಿಟ್ರೆ ಸಾಕು ಸಾಕು ಅನ್ಸ್ಬಿಡುತ್ತೆ. ಒಂದು 3 ಅವರ್ 4 ಅವರ್ ರೋಡಲ್ಲಿ ಇರಂಗಿದ್ದಿದ್ರೆ ಏನೋ ಪರವಾಗಿಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ಬೋದು. ಬಟ್ ಏನಂತಂದರೆ 10-12 ಅವರ್ ರೋಡಲ್ಲೇ ಇರಬೇಕು ಈ ಬಿಸಿ ಧಗೆನಲ್ಲಿ ಅಂತಂದರೆ ಭಾರಿ ಹಿಂಸೆ ಆಗ್ತಿದೆ ಮಾತ್ರ. ಇದಕ್ಕಿಂತ ಮುಂಚೆ ಈ ಥರ ಯಾವತ್ತೂ ಇರಲಿಲ್ಲಪ್ಪ. ಈ ಸತಿ ಅಂತೂ ಬಿಸಿಲು ಹೆವಿ ಹೊಡಿತಾ ಇದೆ. ಡ್ಯೂಟಿ ಮಾಡೋಕ್ಕಂತೂ ಮನಸ್ಸೇ ಬರೋದಿಲ್ಲ.
ಸಾಕಾಗ್ಬಿಡುತ್ತೆ, ಸುಸ್ತು, ಹೆವಿ ಸುಸ್ತು ಅನಿಸ್ತದೆ. ಇನ್ನು ನಮ್ಮ ಹುಡುಗರಿಗೆ ಬೇರೆ ಕೇಳಿದೆ, ಹೆಂಗ್ರೋ ಐತೆ, ಯಾವ ಥರ ಡ್ಯೂಟಿ ನಡೀತಾ ಇದೆ ಅಂತ ಅಂದ್ಬಿಟ್ಟು. ಅದ್ರಲ್ಲಿ ನಮ್ಮ ಹುಡುಗ ಒಬ್ಬ ತಲೆ ಸುತ್ತ ಬಿದ್ದೋಗಿ ಊರಿಗೆ ಸೇರ್ಕೊಂಡವನೆ. ಇನ್ನು ಇಬ್ಬರು ಜನಗೆ ಹುಷಾರಿಲ್ದಂಗೆ ಆಗಿ ಮನೇಲಿ ಅವ್ರೆ 2 ದಿನದಿಂದ. ಸೊ ಹಂಗಾಗಿ ಹೆವಿ ರಿಸ್ಕ್ ತಗೊಂಡು ಡ್ಯೂಟಿ ಮಾಡೋಕೆ ಆಗ್ತಿಲ್ಲ. ಎಷ್ಟಾಯ್ತಿದೆ ಅಷ್ಟು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಆದರೂ ಇವತ್ತಂತೂ ಆಲ್ಮೋಸ್ಟ್ 2000 ರೂಪಾಯಿ ದಾಟ್ಸೋಣ ಅಂತ ಅಂದ್ಕೊಂಡೆ, ಬಟ್ ಏನಂತಂದ್ರೆ ಆಗಿಲ್ಲ. ಸುಮ್ಮನೆ ರಿಸ್ಕ್ ಮಾಡಿಕೊಂಡು ಆರೋಗ್ಯ ಕೆಡ್ಸ್ಕೊಳಕ್ಕಿಂತಾನು ಮರದ ಕೆಳಗೆ ಹಾಕೊಂಡು ನಾನು ರೆಸ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ 2 ಲೀಟ್ರ್ ನೀರು ತಗೊಂಡೋಗಿದ್ದು, 2 ಲೀಟ್ರ್ ನೀರು ಕೂಡ ಖಾಲಿ. ಆದ್ರೂ ದಾಹ ಅಂತೂ ನೀಗಿಲ್ಲ. ಇದಕ್ಕಿಂತ ಮುಂಚೆ ಈ ಥರ ಅಂತೂ ಬೇಸಿಗೆ ಅಂದರೆ ಈ ಥರ ಧಗೆ ಬಿಸಿಲು ಯಾವತ್ತೂ ನೋಡಿಲ್ಲ ಗುರು. ಈ ಸತಿ ಅಂತೂ ಹೆವಿ ಕಷ್ಟ ಆಗ್ತಿದೆ. ಮತ್ತು ಹೇಳ್ಬೇಕಂದ್ರೆ ರೋಡಲ್ಲಿ ತುಂಬಾ ಟ್ರಿಪ್ಸ್ ಇದ್ದಾವೆ. 80% ಅಷ್ಟು ಗಾಡಿಗಳು ಓಡ್ತಾ ಇಲ್ಲ ಅಂತ ಹೇಳ್ಬೋದು. ಸಿಟಿ ಒಳಗಡೆ ಏನೋ ಒಂದು ದುಡಿಮೆ ಮಾಡ್ಕೊಂಡು ಸೀದಾ ಹೋಗ್ಬಿಟ್ರೆ ಸಾಕು ಅಂತ ಅವ್ರ ಇವ್ರ ಹತ್ರ ನಾನು ಮಾತಾಡಿಸ್ತಾ ಇರ್ತೀನಿ. ಅವರೆಲ್ಲ ಹೇಳೋದು, ಅಯ್ಯೋ ಗುರು, ಈ ಬಿಸಿಲಲ್ಲಿ ಮಾಡ್ಕೊಂಡು ಆರೋಗ್ಯ ಕೆಡ್ಸ್ಕೊಳೋ ಬದಲು ಸ್ವಲ್ಪ ಆರಾಮಾಗೆ ಮಾಡೋಣ, ಎಷ್ಟು ಸಿಗುತ್ತೆ ಅಷ್ಟು ದುಡ್ಕೊಂಡು ಆರಾಮಾಗಿ ಮಾಡ್ಕೊಂಡ್ರಾಯ್ತು. ಸುಮ್ಮನೆ ರಿಸ್ಕ್ ತಗೊಂಡು ನಾಳೆ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಯಾರೂ ನೋಡೋಕೆ ಬರಲ್ಲ. ಸೊ ಆ ರೀಸನಿಂದ ಆದಷ್ಟು ಡ್ಯೂಟಿನ ನೋಡ್ಕೊಂಡು ಮಾಡ್ತಿದ್ವಿ ಅಂತ ಹೇಳ್ತಿದ್ದಾರೆ. ಸೊ ಅವ್ರು ಹೇಳೋದು ಕೂಡ ಕರೆಕ್ಟ್ ಇದೆ. ಸುಮ್ಮನೆ ರಿಸ್ಕ್ ಮಾಡಿಕೊಂಡು ಹೆಚ್ಚು ಕಡಿಮೆ ಹುಷಾರಿಲ್ದ ತಪ್ಪಿದ್ರೆ ಮತ್ತೆ ಆ ದುಡ್ಡು ಅದೇ ದುಡ್ಡನ್ನ ತಗೊಂಡೋಗಿ ಹಾಸ್ಪಿಟ್ಲಿಗೆ ಸುರಿಬೇಕು. ಡ್ಯೂಟಿ ಮಾಡೋಕ್ಕಂತೂ ಆಗ್ತಿಲ್ಲ, ಸಿಕ್ಕಾಪಟ್ಟೆ ಸುಸ್ತು. ಆಟೋಗಳಂತೂ ತುಂಬ ತೀರಾ ಕಡಿಮೆ ಇದ್ದಾವೆ ಅಂತ ಹೇಳ್ಬೋದು. ಅಂದರೆ ಗಾಡಿ ರನ್ ಆಗ್ತಿರೋದು ನೋಡಿ ಎಷ್ಟು ಕಡಿಮೆ ಇದೆ ಅಂತ ಅಂದ್ಬಿಟ್ಟು ಅಂತಂದ್ರೆ ಡ್ಯೂಟಿಗಳು ಬರ್ತಾನೆ ಇದೆ, ಹೆವಿ ಬರ್ತಿದೆ. 20 ರೂಪಾಯಿ 30 ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಡ್ತಿದ್ದಾರೆ. ಬಟ್ ಏನಂತಂದ್ರೆ ಗಾಡಿಗಳು ಸಿಗ್ತಾ ಇಲ್ಲ. ಕಸ್ಟಮರ್ ಕೂಡ ಅಷ್ಟೇನೆ ರೋಡಲ್ಲಿ ಬಂದು ನಿಂತು ಬಾಡಿಗೆ ಗಾಡಿ ಕೇಳ್ತಿದ್ದಾರೆ, ಬಟ್ ಯಾರು ಹೋಗ್ತಾ ಇಲ್ಲ. ಬುಕಿಂಗ್ ಎಲ್ಲ ತಗೊಂಡಿರ್ತೀವಲ್ವಾ, ಸೊ ಏನಾದ್ರೂ ಕೆಲವೊಂದ್ ಕಡೆ ಹೋಯ್ತು ಅಂದ್ರೆ ನೆರಳಿರೋ ಅಂತ ಅಂದ್ಬಿಟ್ಟು ನಾವು ನೆರಳಲ್ಲಿ ಹಾಕೊಂಡು ಬುಕಿಂಗ್ ತಗೊಂಡು ಆಮೇಲೆ ಕಸ್ಟಮರ್ ಲೊಕೇಶನ್ಗೆ ಹೋಗಿ ಪಿಕಪ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಏನಾಗ್ತಿದೆ, ಆನ್ the ವೇನಲ್ಲೇ ಕಸ್ಟಮರ್ ಕೂಡ ಬನ್ನಿ ಈ ಕಡೆಗೆ ಬನ್ನಿ, ಯಾಕೆ ಬರಲ್ಲ ಅಂತ ಕೂಡ ಅವರು ರೇಸ್ ಆಗಿ ಕೇಳ್ತಿದ್ದಾರೆ. ಬಟ್ ಏನು ಮಾಡೋಕ್ಕಾಗುತ್ತೆ, ನನ್ನ ಬುಕ್ಕಿಂಗ್ ಇರುತ್ತೆ. ಸೊ ಹಂಗಾಗಿ ಈ ಆನ್ಲೈನ್ ಬುಕ್ಕಿಂಗ್ ತೊಗೊಂಡಿರ್ತೀನಲ್ಲ, ಸೊ ಅದ್ರ ರೀಸನಿಂದ ಕಸ್ಟಮರ್ ಕೂಡ ಕಂಪ್ಲೇಂಟ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿದ್ದಾರೆ. ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ನಾವು ಆನ್ಲೈನ್ ಬುಕ್ಕಿಂಗ್ ತಗೊಂಡಿದ್ದೀವಿ, ಯಾವ ಥರ ನಿಮ್ಮನ್ನು ಪಿಕಪ್ ಮಾಡೋದು, ಅದಕ್ಕೋಸ್ಕರ ಪಿಕಪ್ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಓಡಿಸ್ತಾ ಇದ್ದೀನಿ. ಏನು ಗೊತ್ತಿಲ್ಲಪ್ಪ, ಸಿಕ್ಕಾಪಟ್ಟೆ ಕಸ್ಟಮರ್ ಅಂತೂ ರೋಡ್ಗಂತೂ ಇಳ್ದಿದ್ದಾರೆ. ಈಗ ಮೀಟ್ರ್ ಹಾಕ್ಕೊಂಡೇ ಬಾಡಿಗೆ ಹೊಡಿಬೋದು ಗುರು, ಅಷ್ಟು ಕಸ್ಟಮರ್ ಇವಾಗ ಜಾಸ್ತಿ ಆಗಿದ್ದಾರೆ. ಯಾಕಂದರೆ ಗಾಡಿ ಸಿಗ್ತಾ ಇಲ್ಲ, ಅವ್ರ ಕ್ಯಾಬು ಸಿಗ್ತಾ, ಆಟೋ ಕೂಡ ಸಿಗ್ತಾ ಇಲ್ಲ. ಆ ರೀಸನಿಂದ ಈಗ ಬಾಡಿಗೆಗಳು ತುಂಬ ಇದ್ದಾವೆ, ಬಟ್ ಏನಂತಂದರೆ ಮಾಡೋಕೆ ಆಗ್ತಿಲ್ಲ. ಅಷ್ಟೇ ನೀವು ಎಫರ್ಟ್ ಹಾಕಿ ಏನೇ ಮಾಡಿ ಅಷ್ಟೇ ಕಷ್ಟನೇ ಅಂತ ಹೇಳ್ಬೋದು. ಸೊ ನಾನು ನೋಡಿ ಬೆಳಗ್ಗೆ ಹೋಗಿರೋದು 8:30ಗೆ, ಇವಾಗ ಆಲ್ಮೋಸ್ಟ್ 12 ಅವರ್ ಆಗಿದೆ, 9 ಗಂಟೆ ಆಯಿತು. ಯಾವ ಥರ ಕಾಣಿಸ್ತಿದೆ ನೋಡಿ. ಯಾರ ದಾರಿಯಲ್ಲಿ ಒಬ್ಬರು ಪೊಲೀಸರು ಕೇಳ್ತಿದ್ರೆ, ಈ ಎಣ್ಣೆ ಹೊಡೆದಿದ್ಯಾನ ಅಂತ ಅಂದ್ಬಿಟ್ಟು. ಸೊ ನೋಡಿ, ಎಣ್ಣೆ ಹೊಡೆದವ್ರ ಥರ ಕಾಣ್ತಾ ಇದ್ದೀನ. ಆಯ್ತಿಲ್ಲ ಗುರು, ಸಿಕ್ಕಾಪಟ್ಟೆದಾಗೆ ಬೆಂಗಳೂರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಸೊ ಸ್ನೇಹಿತರೆ, ಇದೆಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.